ಇವಾಗ ನಾಷ್ಟಕ್ಕೆ ರೆಡಿ ಮಾಡ್ಬಿಟ್ಟು ಬಂದಿದ್ದೀನಿ, ತರಿಸಿದ್ದೀನಿ, ನೋಡ್ತಾ ಇರ್ಬೋದು. ನನಗೂ ಆರೋಗ್ಯ.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್. ಸೊ ನಿಮಗೆಲ್ಲ ಥಂಬ್ನೇಲ್ ನೋಡಿ ಗೊತ್ತಾಗಿರಬೇಕು ಫ್ರೆಂಡ್ಸ್ ಏನು ಟಾಪಿಕ್ ಅಂತ. ಸೊ ಟಾಪಿಕ್ ಅಂತ ಏನಿಲ್ಲರಿ, ಯಾಕಂದ್ರೆ ಬೇಜಾರು ಆಗೈತ್ರಿ. ಇವರು ನಾ ನೋಡೋವಂತಹ ಬ್ಲಾಗರ್ ರೀ. ಸ್ವಾತಿ ಗೌಡ ಅಂದರೆ ಯಾರಿಗೆ ಗೊತ್ತಿಲ್ಲ ರೀ, ಎಲ್ರಿಗೂ ಗೊತ್ತಿದೆ ಸ್ವಾತಿ ಗೌಡ ಅಂದರೆ. ಮತ್ತು ಅವ್ರ ಅಮ್ಮ ಅಂತೂ ಸಿಕ್ಕಾಪಟ್ಟೆ ಚಲೋರಿದ್ದಾರೆ ರೀ. ಆಮೇಲೆ ಇನ್ನೂ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ನಾವು ಎಷ್ಟು ಹೇಳಿದ್ರು ಕಮ್ಮಿನ ರೀ ಫ್ರೆಂಡ್ಸ. ಮತ್ತು ಅವ್ರ ಅಮ್ಮನ ಅಮ್ಮಾರ ಚಾನಲ್ ಸುಮಾ ಗೌಡ್ರ ಮನೆ ಅಂತಂದು ಐತ್ರಿ. ಪಾಪ ಅವ್ರಿಗೆ ಭಾಳ ದಿನದಿಂದನ ಕ್ಯಾನ್ಸರ್ ಶುರು ಆಗೈತ್ರಿ. ಕ್ಯಾನ್ಸರ್ ಬಳಲಿಕೆಯಿಂದ ಇವತ್ತು ಅವರು ತೀರ್ಕೊಂಡು ಬಿಟ್ರು. ಭಾಳ ಬೇಜಾರು ಅನ್ಸಾಕತ್ತೈತ್ರಿ. ಆಮೇಲೆ ಇತ್ತೀಚೆಗೆ ಅವ್ರ ಮಗಂದು ಮದ್ವೆನೇ ಆಗೈತೆ. ಆಮೇಲೆ ಅವ್ರ ಅವ್ರ ಸೊಸೆನೂ ಕೂಡ ಪ್ರೆಗ್ನೆಂಟ್ ಇದ್ರು ರೀ. ನೋಡಿರಿ ಫ್ರೆಂಡ್ಸ, ದೇವರು ಆ ದೇವ್ರು ಯಾವಾಗ ಕರ್ಕೊಂತಾನೆ ಏನೋ ಗೊತ್ತಿಲ್ಲ. ಬಟ್ ಅದು ಜೀವನ ಅನ್ನೋದು ಒಂದು ನೀರಿನ ಮೇಲಿನ ಗುಳ್ಳಿದ್ದಂಗೆ. ಆ ದೇವ್ರು ಯಾವಾಗ ಕರ್ಕೊಂತಾನ ಆವಾಗ ಅವನ ಜೊತೆ ನಾವು ಹೋಗೋದೇ ರೀ. ಭಾಳ ಬೇಜಾರು ಅನ್ನಿಸ್ತು ರೀ. ಭಾಳ ಅವರು ಬ್ಲಾಗಿಂಗ್ ನೋಡೋಕೆ ಒಂದು ಭಾಳ ಇಂಟ್ರೆಸ್ಟಿಂಗ್ ಆಗತ್ತೆ ರೀ. ಯಾವಾಗಲೂ ನಾನು ಸತತವಾಗಿ ನೋಡ್ತಾನೆ ಬರ್ತಿರ್ತೇನೆ ರೀ. ಅವ್ರದ್ದು ನೋಡಿ ನಾವು ಮಾಡಕ್ಕೆ ಹೋದ್ರೆ ಅವ್ರಂಗೆ ನಮ್ಗೆ ಮಾಡಕ್ಕೆ ಬರಂಗಿಲ್ಲ ರೀ. ಬ್ಲಾಗ್ ಯಾವ್ದು ಯಾವ್ದೇ ಆಗಲಿ ನಾವು ಬ್ಲಾಗಿಂಗ್ ಯಾವುದು ಮಾಡಕ್ಕೆ ಬರಂಗಿಲ್ಲ ರೀ. ಸೊ ನೋಡಿರಿ, ಭಾಳ ಬೇಜಾರು ಅನ್ನಿಸ್ತು ಫ್ರೆಂಡ್ಸ. ಬೇಜಾರು ಅನ್ನೋಕ್ಕಿಂತ ನಂಗೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಒಂಥರ ಅಳು ಬಂದಂಗೆ ಆತ್ರಿ. ಅದನ್ನೆಲ್ಲ ನೋಡಿ ನನಗೆ ಗೊತ್ತೇ ಇರಲಿಲ್ಲ. ಬಟ್ ನಾನು ಪ್ಯಾಟಿಗೆ ಒಂದು ಹೋಗಿದ್ದೆ. ಸಂಗ್ ಆಮೇಲೆ ನಾನು ಯೂಟ್ಯೂಬ್ ತೆಗೆದು ನೋಡಿದಾಗ ನಂಗೆ ಗೊತ್ತಾತ್ರಿ, ಭಾಳ ಬೇಜಾರು ಅನ್ನಿಸ್ತು. ಸೊ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತಂದು ಎಲ್ಲರೂ ಬೇಡ್ಕೊಳ್ರಿ ಫ್ರೆಂಡ್ಸ. ನಾನು ಬೇಡ್ಕೊತೀನಿ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತಂದು.